ಸ್ನೇಹಿತರೆ ನಮಸ್ಕಾರ, hope you all are doing good. ಮೊದಲು ನಮ್ಮ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಚ್ಚ ಕನ್ನಡದ ಪದಗಳನ್ನು ಲಿಸ್ಟ್ ಔಟ್ ಮಾಡೋಣ. ನಂತರ ಅದೇ ಪದಗಳನ್ನು ಬಳಕೆ ಮಾಡ್ಕೊಂಡ್ಬಿಟ್ಟು ಒಂದು ಕಥೆಯ ರೂಪದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Without wasting the time, let us start. ಮನೆ, ಹೊಲ, ಗದ್ದೆ, ಹಿತ್ತಲು, ಕದ, ಮರ, ಗಿಡ, ನೆಲ, ಅಳು, ತಗ್ಗು, ಹೂವು, ಹೊಳೆ, ಕಲ್ಲು, ತಿಂಗಳು, ನೇಸರು. ಸ್ನೇಹಿತರೆ, ಇವಾಗ ಸ್ಟಾರ್ಟಿಂಗ್ ಓದ್ತಾ ಇದ್ದೀನಿ. ಇದೆಲ್ಲವನ್ನು ಕವರ್ ಮಾಡಿದ ನಂತರ ನಾವು ಒಂದು ಕಥೆನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಈ ಎಲ್ಲ ಪದಗಳು ಬಂದಿರ್ತಾವೆ. ಸೊ ನಿಮಗೆ ಎಕ್ಸಾಮಲ್ಲಿ ನೆನ್ಪಿಟ್ಕೊಳ್ಳೋಕ್ಕೆ ಈಸಿ ಆಗ್ತದೆ. But time being just read like this only, ಸರಿನಾ? ನೆಕ್ಸ್ಟ್, ತಿನ್ನು, ಒಂದು, ಎರಡು, ಹೆಚ್ಚು, ಕಡಿಮೆ. ಸೊ ಈ ಒಂದು ಎರಡು ನೋಡಿದರೆ ಏನು ಗೊತ್ತಾಗ್ತಾ ಇದೆ? ಈ ಸಂಖ್ಯೆಗಳೆಲ್ಲ ಏನು ಕಂಡುಬರ್ತಾವಲ್ಲ, ಅವುಗಳನ್ನು ನಾವು ಅಚ್ಚ ಕನ್ನಡದ ಪದಗಳು ಅಂತೇಳಿ ಕರಿತೀವಿ, ಸರಿನಾ? Next slide. ಇಲ್ಲೇನಿದೆ? ನೀರು, ಮೀನು, ಬಾನು, ಅರಸು, ಹುಡುಕು, ಅಗ್ನಿ, ಮಳೆ, ಉಡು, ತೊಡು, ಕೈ, ಕಾಲು, ಕಿವಿ, ಬಾಯಿ, ತಲೆ, ಮೂಗು. ಸೊ ಇವೆಲ್ಲ ಏನು? ನಮ್ಮ ದೇಹದ ಭಾಗಗಳು. ಸೊ ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೂಡ ನಾವು ಅಚ್ಚ ಕನ್ನಡದ ಪದ ಅಂತ ಹೇಳ್ಬೋದು. ನೆಕ್ಸ್ಟ್, ತನ್ನಗೆ, ಬೆಚ್ಚಗೆ, ಜೇನು, ಹಾಲು. ನೆಕ್ಸ್ಟ್ ಸ್ಲೈಡ್. ಇಲ್ಲಿ ನೋಡಿ, ಸಣ್ಣ, ದೊಡ್ಡ, ಬಿಳಿದು, ಕರಿದು, ಮೊಸರು, ಮಜ್ಜಿಗೆ, ಕರು, ಆಕಳು, ನೆರೆ, ಸೇರು, ಎಣ್ಣೆ, ಎಳ್ಳು, ಬೆಲ್ಲ, ಜೋಳ, ರಾಗಿ, ಬೆಣ್ಣೆ, ಹಗಲು, ಇರುಳು. ಸೊ ಈ ಎಲ್ಲ ಪದಗಳು ಪ್ರಮುಖವಾಗಿ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸರಿನಾ? ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳನ್ನೇ ಬಳಕೆ ಮಾಡಿಕೊಂಡು ಮುಂದೆ ಒಂದು ಕಥೆ ಇರ್ತದೆ, ಇವಾಗ ಅದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಕಥೆಯಲ್ಲಿ ಕೆಲವೊಂದು ಕಡೆ ಇಂಗ್ಲೀಷ್ ಪದಗಳನ್ನು ಬಳಕೆ ಮಾಡದೆ ಅದು ಕಂಪ್ಲೀಟ್ ಇಂಗ್ಲೀಷ್ ಅಂದ್ಕೊಳ್ಳಿ, ಉಳಿದಿರೋದೆಲ್ಲ ಕನ್ನಡದ್ದು. ರೀಸೆಂಟಾಗಿ ನಮ್ಮ ಮನೆಯಲ್ಲಿ ಒಂದು ಆಕಳು ಕರು ಹಾಕಿತ್ತು ಸ್ನೇಹಿತರೆ. ಅದು ಒಂದು ಮರನೋ ಅಥವಾ ಒಂದು ಗಿಡದ ಕೆಳಗಡೆ ನೆಲದ ಮೇಲೆ ಕರುವನ್ನು ಹಾಕಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಅದರ ಬಣ್ಣ ಕರಿದು ಮತ್ತು ಬಿಳಿದರಿಂದ ಮಿಕ್ಸ್ ಆಗಿರೋದನ್ನು ನಾವು ನೋಡಿದ್ವಿ. ಆದರೆ ಅದರ ಕೈ, ಕಾಲು, ತಲೆ, ಕಿವಿ, ಮೂಗು ಯಾವುದೂ ಸರಿಯಾಗಿ ಇರಲಿಲ್ಲ. ಹಾಗಾಗಿ ಹೆಚ್ಚು ಕಡಿಮೆ 2-3 ತಿಂಗಳು ನಾವು ನೇಸರನನ್ನೇ ತೋರಿಸಲಿಲ್ಲ. ನೇಸರ ಅಂದರೆ ಸೂರ್ಯನನ್ನೇ ತೋರಿಸಲಿಕ್ಕಾಗಲಿಲ್ಲ. ಯಾಕಂದರೆ ಯಾವ ಭಾಗವೂ ಕೂಡ ಸರಿಯಾಗಿರಲಿಲ್ಲ ಆ ಒಂದು ಆಕಳಿನ ಕರುವಿನಲ್ಲಿ.
ಆ ಸಮಯದಲ್ಲಿ ನಮ್ಮ ಗದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಆಳು ಅದನ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ಆ ಕರುವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ. ನಂತರ ಅದೇ ಕರು ತುಂಬ ದೊಡ್ಡದಾಗ್ತದ, ಹಿರಿದಾಗ್ತದ, ಹಾಲನ್ನು ಕೊಡ್ತದ. ಹಾಲಿನಿಂದ ಮೊಸರು, ತುಪ್ಪ, ಮಜ್ಜಿಗೆ ಎಲ್ಲವನ್ನು ಕೂಡ ನಾವು ಪಡ್ಕೊಳ್ಳೋಕ್ಕೆ ಆರಂಭ ಮಾಡ್ತೀವಿ ಸ್ನೇಹಿತರೆ. ಪರ್ಟಿಕ್ಯುಲರ್ಲಿ ನೀವು ಹಾಲಿನ ಬಗ್ಗೆ ಅಂತ ಮಾತಾಡಿದರೆ ಅದು ಸೇರುಗಟ್ಟಲೆ ಹಾಲು ಕೊಡೋದನ್ನು ನಾವು ನೋಡಿದ್ವಿ. ಅದೇ ಆ ಹಾಲು ಮೊಸರು ಎಲ್ಲವನ್ನು ತಿಂದ್ಬಿಟ್ಟು ನಾನು ಹಗಲು ಇರುಳು, ಕಲ್ಲು ತೆಗ್ಗು, ಅಗ್ನಿ, ಮಳೆ ಏನನ್ನು ಲೆಕ್ಕಿಸದೆ ಹೊಲದಲ್ಲಿ ಅಥವಾ ಗದ್ದೆಯಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ನೈಟ್ ಮನೆಗೆ ಬಂದ್ಬಿಟ್ಟು ಬೆಚ್ಚಗೆ ತಣ್ಣಗೆ ಮಲಗ್ತಾ ಇದ್ದೆ ನಾನು. ಇದೇ ರೀತಿ ವರ್ಕನ್ನು ನೂರಾರು ದಿನ ಮಾಡಿ ನಾನು ಮೂಡನ, ಪಡುವನ, ತೆಂಕನ, ಬಡಗನ ಎಲ್ಲ ಡೈರೆಕ್ಷನಲ್ಲೂ ಕೂಡ ಗದ್ದೆಯನ್ನು ಖರೀದಿಸಿದೆ. ಸಣ್ಣದು ದೊಡ್ಡದು ಅನ್ನೋದು ಎಲ್ಲ ವರ್ಕನ್ನು ಮಾಡಿದೆ. ಇದನ್ನು ಗಮನಿಸಿದ ನಮ್ಮ ಕಿಂಗ್ ನನ್ನನ್ನು ಕರೆದ್ಬಿಟ್ಟು ಅವನು ರಾಗಿ, ಜೋಳ, ಬೆಲ್ಲ, ಎಣ್ಣೆ, ಬೆಣ್ಣೆ, ಹುರುಳಿ ಎಲ್ಲವನ್ನು ಕೊಟ್ಟನು. ಸೊ ಸ್ನೇಹಿತರೆ, ಇದು ಒಂದು ಸಿಂಪಲ್ ಕಥೆಯಾಗಿತ್ತು. ಓಕೆ, ಈ ಕಥೆಯಲ್ಲಿ ಬಂದಿರತಕ್ಕಂಥ ಕನ್ನಡದ ಪದಗಳು ಯಾವುದಂತ ಮತ್ತೊಂದು ಸರ್ತಿ ನೋಡ್ತಾ ಹೋಗೋಣ. ಟೋಟಲಾಗಿ ನಿಮಗೆ ಮೂರು ರೀತಿ ರಿವಿಷನ್ ಆಗ್ತದೆ. ಮೊದಲೇದು ಯಾವುದು? ಪದಗಳನ್ನು ಲಿಸ್ಟ್ ಮಾಡಿರ್ತಕ್ಕಂಥದ್ದು. ಎರಡನೇದು ಅದರ ಮೇಲೆ ಕಥೆಯನ್ನು ಬರೆದಿರ್ತಕ್ಕಂಥದ್ದು. ಮೂರನೇದು ಆ ಕಥೆಯಲ್ಲಿ ಬಂದಿರತಕ್ಕಂಥ ಪದಗಳನ್ನು ವಾಕ್ಯದಲ್ಲಿ ನೋಡ್ತಾ ಇರೋದು. ಇದಕ್ಕಿಂತ ಮುಂಚೆ ನೀವು ವಿಡಿಯೋದಲ್ಲಿ ನೋಡಿದ್ರಿ, ಇವಾಗ ವಾಕ್ಯದಲ್ಲಿ ನೋಡೋಣ. ಮೊದಲೇ ವಾಕ್ಯ ಏನು ಹೇಳಿದ್ದೆ ನಾನು? ರೀಸೆಂಟ್ಲಿ ನಮ್ಮ ಮನೆಯಲ್ಲಿ ಒಂದು ಆಕಳು ಕರುವನ್ನು ಹಾಕಿತು ಅಂತ ಹೇಳಿದೆ. ಸೊ ಈ ವಾಕ್ಯವನ್ನು ಗಮನಿಸಿದಾಗ ಮನೆ ಅನ್ನೋದೇನದ? ಅಚ್ಚ ಕನ್ನಡದ ಪದ. ಕರು ಅನ್ನೋದು ಕೂಡ ಅಚ್ಚ ಕನ್ನಡದ ಪದ. ಒಂದು ಅನ್ನೋದು ಕೂಡ ಅಚ್ಚ ಕನ್ನಡದ ಪದ. 2, 3, 100. ಸೊ ಈ ರೀತಿ ಸಂಖ್ಯೆಗಳೆಲ್ಲವೂ ಏನಾಗಿರ್ತಾವ? ನಮ್ಮ ಅಚ್ಚ ಕನ್ನಡದ ಪದಗಳಾಗಿರ್ತಾವ. ಗೊತ್ತಾಯ್ತಲ್ಲ? ಮನೆ, ಒಂದು, ಆಕಳು, ಕರು. ನೆಕ್ಸ್ಟ್ ಎರಡನೇ ವಾಕ್ಯ ಏನು ಹೇಳಿದೆ? ಎಕ್ಸಾಕ್ಟ್ ಮರದ ಹತ್ತಿರ ನೆಲದ ಮೇಲೆ ಮರಿಯನ್ನು ಹಾಕಿತು, ಅಂದರೆ ಅದು ಕರುವನ್ನು ಹಾಕ್ತ ಅಂತ ಹೇಳಿದೆ. ಈ ವಾಕ್ಯದಲ್ಲಿ ಮರ ಅಂತ ಏನಿದೆಯಲ್ಲ ಕನ್ನಡದ ಪದ, ಗಿಡ ಅನ್ನೋದು ಕೂಡ ಕನ್ನಡದ ಪದ, ನೆಲ ಅನ್ನೋದು ಕೂಡ ಕನ್ನಡದ ಪದ. ನಾಲ್ಕು ಪದಗಳನ್ನು ನೋಡಿದ್ದೀವಿ ಈ ವಾಕ್ಯದಲ್ಲಿ. ನೆಕ್ಸ್ಟ್ ಏನು ನೋಡಿದ್ದೀವಿ ನಾವು ಕಥೆಯಲ್ಲಿ? ಅದರ ಬಣ್ಣ ಕಪ್ಪು ಬಿಳಿಯದರಿಂದ ಕೂಡಿತ್ತು. ಸೊ ಕಪ್ಪು ಅನ್ನುವುದು ಹಾಗೆ ಬಿಳಿ ಅನ್ನುವುದು ಏನಾಯಿತು? ಅಚ್ಚ ಕನ್ನಡದ ಪದ ಆಯಿತು ಅಂತ ಗೊತ್ತಾಯಿತು. ಆಮೇಲೆ ಏನು ಹೇಳಿದೆ? ಅದೇನೋ ಹುಡ್ತು, ಬಟ್ ಅದ್ರದ್ದು ಕೈಯು, ಕಾಲು, ತಲೆ, ಕಿವಿ, ಮೂಗು ಯಾವುದು ಕರೆಕ್ಟಾಗಿರಲಿಲ್ಲ, ಅಂದರೆ ಸರಿಗಿರಲಿಲ್ಲ. ಈ ವಾಕ್ಯದಲ್ಲಿ ಯಾವುದು? ಕೈ, ಕಾಲು, ತಲೆ, ಕಿವಿ, ಮೂಗು, ದೇಹದ ಭಾಗಗಳು ಏನಿದಾವಲ್ಲ ಇವೆಲ್ಲವೂ ಕೂಡ ಅಚ್ಚ ಕನ್ನಡದ ಪದಗಳಾಗಿದ್ದಾವೆ. ನೆಕ್ಸ್ಟ್ ಮುಂದಿನ ವಾಕ್ಯ ಏನು ಹೇಳಿದೆ? ಸೊ ಹೆಚ್ಚು ಕಡಿಮೆ 2 ತಿಂಗಳು ನೇಸರನ್ನು ತೋರಿಸಲಿಲ್ಲ. ಸೊ ಆರಾಮಿಲ್ಲ ಅಂದಾಗ ಏನು ಮಾಡಿದ್ವಿ ನಾವು? ಆ ಕರೋನನ್ನು 2 ತಿಂಗಳು ಅಥವಾ 3 ತಿಂಗಳು ನೇಸರು ತೋರಿಸಲಿಲ್ಲ, ಅಂದರೆ ಸೂರ್ಯನಿಗೆ ತೋರಿಸಲಿಲ್ಲ, ಬಿಸಿಲಿಗೆ ತೋರಿಸ್ಬೇಡ ಅಂತ ಹೇಳಿದರು ನಮ್ಮ ಡಾಕ್ಟ್ರು. ಸೊ ಅದಕ್ಕೋಸ್ಕರ ಅದನ್ನು ತೋರಿಸಲಿಲ್ಲ. ಸೊ ಇದರಲ್ಲಿ ನೇಸರು ಅಚ್ಚ ಕನ್ನಡದ ಪದ, 2 ಅಚ್ಚ ಕನ್ನಡದ ಪದ, ತಿಂಗಳು ಅಚ್ಚ ಕನ್ನಡದ ಪದ, ಹಾಗೆ ಹೆಚ್ಚು ಕಡಿಮೆ ಇದು ಇಂಪಾರ್ಟೆಂಟ್, ಇವು ಕೂಡ ಕನ್ನಡದ ಪದಗಳಾಗಿದ್ದಾವೆ, ಹೆಚ್ಚು ಕಡಿಮೆ ಅನ್ನೋದು ಕೂಡ. ನೆಕ್ಸ್ಟ್ ಆಮೇಲೆ ಏನಾಯಿತು? ಅದಕ್ಕೆ ಆರಾಮಿಲ್ಲ, ಹಾಸ್ಪಿಟಲ್ ತೋರಿಸಿದ್ವಿ. ಆಮೇಲೆ ನಮ್ಮ ಗದ್ದೆಯಲ್ಲಿನ ಆಳು ಚೆನ್ನಾಗಿ ಕರುವನ್ನು ನೋಡಿಕೊಂಡ. ಈ ವಾಕ್ಯದಲ್ಲಿ ಗದ್ದೆ, ಆಳು, ಚೆನ್ನಾಗಿ, ಕರು, ಸೊ 4 ಅಚ್ಚ ಕನ್ನಡದ ಪದಗಳು. ಆಮೇಲೆ ಲೇಟರ್ ಅಂದರೆ ನಂತರ ಏನಾಗ್ತದೆ? ಕರು ಹಿರಿದಾಗಿ ಹಾಲು ಕೊಡಲು ಆರಂಭಿಸಿತು, ಮುಂದೆ ಅದರಿಂದ ತುಪ್ಪ ಮಜ್ಜಿಗೆಯನ್ನು ಮಾಡಿಕೊಂಡೆವು. ಈ ವಾಕ್ಯದಲ್ಲಿ ಏನಾಗ್ತದ ನಿಮ್ಗೆ ಗೊತ್ತಾಯಿತು, ಕರು ಅನ್ನೋದು ಅಚ್ಚ ಕನ್ನಡದ ಪದ. ಜೊತೆಗೆ ಅದೇನು ಮಾಡ್ತದ ಅಂತ ಆಮೇಲೆ ದೊಡ್ಡದಾದ್ಮೇಲೆ ಹಾಲು ಕೊಡೋಕೆ ಸ್ಟಾರ್ಟ್ ಮಾಡ್ತದ. ದೊಡ್ಡದು ಅನ್ನೋ ಬದಲಾಗಿ ಏನು ಪದದ ಬದಲಾಗಿ ಇಲ್ಲಿ ಏನು ಬಳಕೆ ಮಾಡಿದ್ವಿ ನಾವು? ಹಿರಿದಾಗಿ ಅಂತ ಬಳಕೆ ಮಾಡಿದ್ದೀವಿ. ಸೊ ಹಿರಿದಾಗಿ ಅನ್ನೋದು ಕೂಡ ಅಚ್ಚ ಕನ್ನಡದ ಪದ ಅಂತ ನಿಮ್ಗೆ ಗೊತ್ತಿರಬೇಕು. ಅದ್ರ ಜೊತೆಗೆ ತುಪ್ಪ, ಮಜ್ಜಿಗೆ ಇವು ಕೂಡ ಅಚ್ಚ ಕನ್ನಡದ ಪದಗಳು, ತುಪ್ಪ ಮತ್ತು ಮಜ್ಜಿಗೆ. ಓಕೆ, ಸೊ 1 2 3 4 5, ಟೋಟಲ್ 5 ಅಚ್ಚ ಕನ್ನಡದ ಪದಗಳನ್ನು ಈ ವಾಕ್ಯದಲ್ಲಿ ನೋಡಿದೆವು ನಾವು. ನಂತರ ಏನಾಗ್ತದ? ಅದನ್ನೆಲ್ಲವನ್ನು ತಿಂದು ಹಗಲು ಇರುಳು ಕಲ್ಲು ತಗ್ಗು ಅಗ್ನಿ ಹೊಳೆ ಎನ್ನದೇ ವರ್ಕ್ ಮಾಡ್ತಾ ಇದ್ದೆ ನಾನು. ಸೊ ಹಿಂಗಾಗಿ ವರ್ಕ್ ಮಾಡಿಬಿಟ್ಟು ನೈಟ್ ಬಂದು ಬೆಚ್ಚಗೆ ಅಥವಾ ತಣ್ಣಗೆ ಮಲಗ್ತಾ ಇದ್ದೆ. ಈ ವಾಕ್ಯದಲ್ಲಿ ಯಾವ್ದು ಕನ್ನಡದ ಪದಗಳು? ತಣ್ಣಗೆ, ಬೆಚ್ಚಗೆ. ಸೊ ನನ್ನ ಜೊತೆಗೆ ನೀವು ಕೂಡ ನೋಟ್ಸ್ ಮಾಡ್ತಾ ಹೋಗಿ, ನಿಮ್ಮ ಪುಸ್ತಕದಲ್ಲಿ ಈಸಿ ಆಗ್ತದೆ. ಹಾಗೆ ಇದೇ ಒಂದು ವಿಡಿಯೋನ 2ರಿಂದ 3 ಸರ್ತಿ ನೋಡಿ, ಇವಾಗ ನಿಮಗೆ ಕತೆ ಕೂಡ ಫೆಮಿಲಿಯರ್ ಆಗ್ತದೆ, ಈಸಿಲಾಗಿ ಅರ್ಥ ಆಗ್ತದೆ. ಮೊದಲ ಸರ್ತಿ ನೋಡಿದಾಗ ಮೇ ಬಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, but you have to watch it 2 to 3 times. So ಎಕ್ಸಾಮಲ್ಲಿ ಈಸಿಲಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು ಈ ಪದಗಳೇನಾದರೂ ಬಂದರೆ, ಯಾಕಂದರೆ ನಿಮಗೆ ಕತೆನೇ ನೆನಪಿರುತ್ತಲ್ವಾ. ಓಕೆ, ಬೆಚ್ಚಗೆ ಗೊತ್ತಾಯಿತು, ತಣ್ಣಗೆ ಗೊತ್ತಾಯಿತು. ನೆಕ್ಸ್ಟ್ ಇವು ಹಗಲು, ಇರುಳು, ಕಲ್ಲು, ತಗ್ಗು, ಅಗ್ನಿ, ಹೊಳೆ, ರೈಟ್? ಸೊ ಎಲ್ಲವೂ ಕೂಡ ಕನ್ನಡದ ಪದಗಳಾಗಿದೆ. ನೆಕ್ಸ್ಟ್ ವಾಕ್ಯ ಏನಿದೆ? ಮೂಡನ ಪಡುವನ ತೆಂಕನ ಬಡಗನ ಡೈರೆಕ್ಷನಲ್ಲಿ ಗದ್ದೆಯನ್ನು ಮಾಡಿದೆ. ಸೊ ಈ ರೀತಿ ಕಷ್ಟಪಟ್ಟಾಗ ಹಗಲು ರಾತ್ರಿ ಏನಂದೇ ಎಲ್ಲ ಕೂಡ ಪರಿಗಣಿಸಲಾರದೆ ಕಷ್ಟವನ್ನು ಪಟ್ಟಾಗ ಏನಾಯಿತು ನನಗೆ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಏನು ಕರಿತೀವಲ್ಲ ನಾವು, ಆ ಎಲ್ಲ ದಿಕ್ಕುಗಳಲ್ಲಿ ಆಸ್ತಿಯನ್ನು ಮಾಡಿದೆ, ಗದ್ದೆಯನ್ನು ಮಾಡಿದೆ. ಅಂದರೆ ಎಲ್ಲ ಕಡೆ ನಾನು ಆಸ್ತಿಯನ್ನು ಮಾಡಿದೆ ಅಂತ ಹೇಳ್ತಾ ಇರೋದು. ಮೂಡನ, ಪಡುವನ, ತೆಂಕನ, ಬಡಗನ ಡೈರೆಕ್ಷನ್, ಡೈರೆಕ್ಷನ್ ಅಂದರೆ ದಿಕ್ಕು. ಓಕೆ, ಆ ಎಲ್ಲ ದಿಕ್ಕುಗಳಲ್ಲಿ ನಾನು ಆಸ್ತಿ ಮಾಡಿದೆ. ಆಮೇಲೆ ಏನಾಯಿತು, ಇದನ್ನು ಗಮನಿಸಿರ್ತಕ್ಕಂಥ ಆ ಒಂದು ರಾಜ, ಅವ್ರು ಯಾರು ಅಂಡರ್ ಇರ್ತಾರಲ್ಲ ಆ ರಾಜ, that is king, ಅವೇನು ಮಾಡ್ತಾನೆ ನಮ್ಮ ಕಿಂಗ್ ಅದನ್ನೆಲ್ಲ ನೋಡಿ ರಾಗಿ, ಜೋಳ, ಬೆಲ್ಲ, ಎಳ್ಳು, ಎಣ್ಣೆ, ಬೆಣ್ಣೆ, ಹುರುಳಿ ಎಲ್ಲವನ್ನು ಕೊಡ್ತಾನೆ. ಓಕೆ, ಈ ವ್ಯಕ್ತಿ ತುಂಬ ಇಂಟೆಲಿಜೆಂಟ್ ಇದ್ದಾನೆ, ಏನೋ ಒಂದು ಸಾಹಸ ಮಾಡ್ತಾ ಇದ್ದಾನೆ ಅಂದ್ಕೊಂಡ್ಬಿಟ್ಟು ಇವೆಲ್ಲವನ್ನು ಕೂಡ ನನಗೆ ಕೊಟ್ಟು ಕಳಿಸ್ತಾ ಮನೆಗೆ. ಎಲ್ಲಿಗೆ? ಮನೆಗೆ. ಏನೇನು ಹಾಗಾದರೆ ಅಚ್ಚ ಕನ್ನಡ ಪದಗಳು? ಮನೆಗೆ ಅನ್ನೋದು ಅಚ್ಚ ಕನ್ನಡದ ಪದ, ಬೆಲ್ಲ, ಎಳ್ಳು, ಬೆಣ್ಣೆ, ಎಣ್ಣೆ, ರೈಟ್, ಜೋಳ, ರಾಗಿ, ಇವೆಲ್ಲವೂ ಕೂಡ ಬಂದಿರತಕ್ಕಂಥದ್ದು. ಸರಿನಾ? ಹೋಪ್ ನಿಮಗೆ ಕತೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಇವತ್ತು ನಾನು ಟ್ರೈ ಮಾಡಿರ್ತಕ್ಕಂಥ ಕಂಟೆಂಟ್ ಕೂಡ ನಿಮಗೆ ಲೈಕ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಚ್ಚ ಕನ್ನಡದ ಪದಗಳ ಹಾಗೆ ಬೇರೆ ಪದಗಳು, ಸಂಸ್ಕೃತದ ಪದಗಳು ಹಾಗೆ ಅರೇಬಿಕ್ ಈ ಎಲ್ಲ ಪದಗಳ ರಿಲೇಟೆಡ್ ಆಗಿರ್ತಕ್ಕಂಥ ಕತೆಗಳನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. As this is the first one, I need a feedback from you. Okay, so ನೀವು ಕೊಟ್ಟಂಥ ಫೀಡ್ಬ್ಯಾಕ್ ಆಧಾರಿತದ ಮೇಲೆ ನಾನೇನು ಮಾಡ್ತೀನಿ, ಮುಂದಿನ ಈ ಕನ್ನಡದ ಪದಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಕತೆಗಳನ್ನು ರೆಡಿ ಮಾಡ್ತೀನಿ. ಸರಿನಾ? Thank you so much for watching. Bye for now.